ಕ್ರಾಂತಿ ಸಮಾಚಾರಕ್ಕೆ ಸ್ವಾಗತ. ನಾನು ಜಾಫರ್ ನದಾಫ್. ಇವತ್ತು ನಮ್ ಜೊತೆ ವಿಶೇಷ ವರದಿಗಾರರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ, ಗುರುರಾಜ್ ಅವರ. ಮಾತನಾಡ್ಸೋಣ ಬನ್ನಿ.
ನಮಸ್ಕಾರ ಎಲ್ರಿಗೂ. ಕ್ರಾಂತಿ ಸಮಾಚಾರ ಬಗ್ಗೆ ನಾನು ಬಹಳ ಕೇಳಿದ್ದೆ. ಈ ಹೆಸರೇ ಹೇಳುವಂಗೆ ನಮ್ಮ ಈ ಸುದ್ದಿವಾಹಿನಿಯವರು ಕ್ರಾಂತಿಯನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ ಕರ್ನಾಟಕದಲ್ಲಿ. ನಾನು ಇವರ ಸ್ಟುಡಿಯೋಗೆ ಬಂದಿದ್ದೀನಿ. ನಮ್ಮ ಕ್ರಾಂತಿ ಸಮಾಚಾರ ಟೀಮ್ಗೆ ಧನ್ಯವಾದಗಳು.
ವಿದ್ಯಾಕಾಶಿ ಧಾರವಾಡ ಪೇಡಾ ನಗರಿ ಅನಿಸಿಕೊಳ್ಳುವ ಧಾರವಾಡದಲ್ಲಿ ಹೀನ ಕೃತ್ಯವೊಂದು ನಡೆದಿದೆ. ಅದು ಧಾರವಾಡದ ಶ್ರೀರಾಮನಗರದಲ್ಲಿ. ಅದು ಬಾಲಕಿಯ ಮೇಲೆ ವೃದ್ಧನಿಂದಲೇ ನಡೆದಂತ ಅಮಾನವೀಯ ಘಟನೆ. ನಮ್ ಜೊತೆ ವರದಿಗಾರರು ಗುರುರಾಜ್ ಅವರು ಇದ್ದಾರೆ. ಸರ್, ಇವತ್ತ ನಡೆದಂತ ಧಾರವಾಡದಲ್ಲಿ ಘಟನೆ, ಘನಘೋರವಾಗಿ ನಡೆದಂತ ಘಟನೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಇವತ್ತು?
ನೋಡಿ, ಕಳೆದ ಹದಿನೈದು ದಿವಸಗಳ ಹಿಂದೆ ಒಂದು ಹುಬ್ಬಳ್ಳಿಯಲ್ಲಿ ನಡೆದಂತ ಘಟನೆ ನಿಮ್ಗೆ ನೆನಪಿರ್ಬೇಕು. ಐದು ವರ್ಷದ ಬಾಲಿಕೆಯ ಮೇಲೆ ಅತ್ಯಾಚಾರ ಮಾಡಿದಂತ ವ್ಯಕ್ತಿನ P S I Annapoorneshwari madam ಅವರು ಗುಂಡಿಟ್ಟು ಹೊಡೆದ್ರು. ರಿಯಲಿ ಹ್ಯಾಟ್ಸ್ ಆಫ್ ಹೇಳ್ಬೇಕು ಅವರಿಗೆ. ನೋಡಿ, ಆ ಘಟನೆ ಜನತೆಯ ಮನ ಮತ್ತು ಮನೆ ಮುಟ್ಲಿಲ್ಲ ಅನ್ನೋದೇ ನನ್ನ ಒಂದು ಅನಿಸಿಕೆ. ಯಾಕಂದ್ರೆ ಇಂಥ ಘಟನೆಗಳು ಧಾರವಾಡ ಹುಬ್ಬಳ್ಳಿಯಲ್ಲಿ ವಿಪರೀತವಾಗಿ ಇತ್ತೀಚೆಗೆ ಬೆಳಕಿಗೆ ಬರ್ತಾ ಇದ್ದಾವೆ. ಇದಂತೂ ಘೋರವಾದಂತ ಒಂದು ದುರ್ಘಟನೆ ಇದು. ಯಾಕೆ ನಮ್ಮ ಜನ ಭಾರತೀಯರು ಸುಮ್ಮನೆ ಕೂತಿದ್ದಾರೆ ಗೊತ್ತಿಲ್ಲ, ಕನ್ನಡಿಗರು ಪಬ್ಲಿಕ್ ಯಾಕೆ ಸುಮ್ಮನೆ ಕೂತಿದೆ ಗೊತ್ತಿಲ್ಲ. ಆದ್ರೆ ಇಂಥ ಘಟನೆಗಳು ನಡೆದ ತಕ್ಷಣ ಪಬ್ಲಿಕ್ ಏನಾದ್ರೂ ಆಕ್ಷನ್ ತಗೊಂಡಿದ್ರೆ ಮುಂದಿನವ್ರಿಗೆ ಇಂಥದ್ದು ಒಂದು ಮಾಡಬೇಕು ಅನ್ನೋಕ್ಕಿಂತ ಒಂದು ನೂರಾರು ಸತಿ ಅವನು ವಿಚಾರ ಮಾಡ್ತಾನೆ. ಯಾಕಪ್ಪ ನೋಡಿ, ಆವತ್ತೊಬ್ಬ ರಿಪೋ ರೇಪ್ ಮಾಡಿದಂತ ವ್ಯಕ್ತಿನ ನೆನೆಸ್ಕೊಂಡು ಯಾವಾಗ್ಲೂ ಆತ ನಡಗ್ಬೇಕು ಜನ. ಅಂತ ಕಾನೂನುಗಳು ಕೇವಲ ಕಾನೂನಿನ ಮೇಲೆ ನಾವು ನೇರವಾಗಿ ಬಟ್ ಮಾಡೋದು ತಪ್ಪಾಗತ್ತೆ. ಕಮಿಷನರ್ ಕೂಡ ಇದನ್ನೇ ಹೇಳ್ತಾರೆ, ಪೊಲೀಸರು ಮಾಡುವಂತ ನೀವೊಂದು ಸಿವಿಲಿಯನ್ ಸಾಮಾಜಿಕ ಸೋಷಿಯಲ್ ಪೊಲೀಸರಾಗಿ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಬಹಳ ಇದೆ ಅಂತ ಕಮಿಷನರ್ ಅವರು ಮೇಲಿಂದ ಮೇಲೆ ಹೇಳ್ತಾರೆ ಶಶಿಕುಮಾರ್. ನೀವು ಸಿವಿಲಿಯನ್ ಪೊಲೀಸರಾಗ್ರಿ, ಕೆಲವೊಂದು ಟೈಮಿಗೆ ನೀವು ಇಂಥ ಘಟನೆ ನಡೆದಾಗ ಏನ್ ಮಾಡ್ತಿರೋ ನೋಡಿ.
ಈಗ ಒಂಬತ್ತು ವರ್ಷದ ಬಾಲಿಕೆ ಮೇಲೆ ಘನಘೋರ ಕೃತ್ಯ ಎಸಗಿದ್ದಾರೆ. ಯಾವ ರೀತಿ ಅವರು ತಂದೆ ತಾಯಿ ನೋವನ್ನ ಪಡ್ತಾ ಇರ್ಬೋದು. ಸಾಕಷ್ಟು ಆ ಏರಿಯಾದಲ್ಲಿ ಬರ್ತಕ್ಕಂತ ಎಲ್ಲಾ ಜನರು ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಅಂತ ಹೀನಾಯ ಕೃತ್ಯ ಎಸಗಿದಂತ ವೃದ್ಧನಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಇಂಥವರನ್ನ ಮಟ್ಟ ಹಾಕ್ಬೇಕು ಅನ್ನೋ ಸಂಘಟನೆಗಳು, ಅದ ಸಂಬಂಧಪಟ್ಟ ಆ ಸಮುದಾಯದ ಆ ಮುಖ್ಯಸ್ಥರು ಕೂಡ ಬಂದು ಇವತ್ತು ಪ್ರತಿಭಟನೆಗೆ ಇಳಿದಿದ್ದಾರೆ. ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಾಲಕಿ ಮೇಲೆ ಆದಂತ ಘಟನೆ ನೋಡಿ ಎಲ್ಲರೂ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಈ ಇಂಥ ಕೃತ್ಯ ಇಂತಲ್ಲಿ ನಡೀತಾ ಇರೋದು ಯಾ ಯಾಕೆ ಯಾಕೆ ಇಂಥ ಕೃತ್ಯ ನಡೀತಾ ಇದೆ ಅನ್ನೋದನ್ನ ತಾವು ಹೇಳ್ತೀರಾ?
ನೋಡು ನೋಡಿ, ಒಂದು, ನಾವು ಕೇವಲ ಈ ವ್ಯಕ್ತಿ ಮೇಲೆ ಅಂದ್ರೆ ನೋಡಿ, ಒಂದು ಫುಡ್ ಆಧಾರಿತ ಒಂದು ಕೇವಲ ಕೆಲವೊಂದು ಪ್ರಚೋದನೆ ನೀಡ್ತಾ ಇರ್ತವೆ. ಈ ಬಳಕೆ ಏನ್ ಮಾಡ್ತಾ ಇದ್ದೀವಿ ಫುಡ್ ಅನ್ನ, ಅದ್ರ ಮೇಲೇನು ಹೋಗತ್ತೆ. ಇನ್ನೊಂದು ವ್ಯಕ್ತಿಯ ಧರ್ಮ ಯಾವ ರೀತಿ ಆಧ್ಯಾತ್ಮದ, ನಾವು ನೋಡಿ ಆಧ್ಯಾತ್ಮದ ಒಲವು ಕಡೆ ಹೆಚ್ಚಿಲ್ಲ ಜನರದೀಗ, ಇದನ್ನೂ ಕೂಡ ನಾವು ಇದರಲ್ಲಿ ತಗೋಬೇಕಾಗತ್ತೆ. ಧರ್ಮ, ಆಧ್ಯಾತ್ಮಿಕ ಇವನ್ನ ನಾವು ಹೆಚ್ಚೆಚ್ಚು ಪ್ರಚಾರ ಮಾಡದಂತೆ ಸಂಸ್ಕೃತಿ ಆಮೇಲೆ ಜ್ಞಾನ ಎರಡು ಹೆಚ್ಚೆಚ್ಚು ಆ ಮನುಷ್ಯನಲ್ಲಿ ಕರಗತವಾಗುತ್ತೆ. ನಾನು ಏನ್ ಮಾಡ್ಬೇಕಾ, ಕೇವಲ ಒಂದು ಪೊಲೀಸ್ ಅಥವಾ ಒಂದು ರಾಷ್ಟ್ರದ ಸಂವಿಧಾನದ ಭಯ ಕ್ಕಿಂತ ಈ ಧರ್ಮ ಮತ್ತು ದೇವರು, ದೇವರದು ಭಯ ಹೆಚ್ಚಿದ್ದಾಗ ಇಂಥ ಘಟನೆಗಳು ನಡೆಯೋದಿಲ್ಲ ಹೆಚ್ಚೆಚ್ಚು. ಆಮೇಲೆ ಕಠಿಣ ಶಿಕ್ಷೆಗಳು ಕೂಡ ಜಾರಿಗೆ ಆಗ್ಬೇಕು ಸಂವಿಧಾನದ ಪ್ರಕಾರ. ನಮ್ಮ ಭಾರತ ದೇಶದಲ್ಲಿ ಈ ರಾಜಕಾರಣಿಗಳು ಆಮೇಲೆ ಬುದ್ಧಿಜೀವಿಗಳು ಎಲ್ಲರೂ ಈ ಒಂದು ಒಂದು ಒಳ್ಳೆ ಕಠಿಣ ಶಿಕ್ಷೆಗಳನ್ನ ತಂದ್ರೆ ಇಂಥ ಘಟನೆಗಳು ನಡೆಯೋದಿಲ್ಲ. ಅದು ಒಂದು ಬಾಲಕಿಯ ಮೇಲೆ ಆ ಆರೋಪಿಗೆ ಹೆಂಡತಿ ಇದ್ದಾಳೆ, ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ, ಗಿರಿ ಮೊಮ್ಮಕ್ಕಳಿದ್ದಾರೆ. ಆ ಗಿರಿ ಮೊಮ್ಮಕ್ಕಳ ವಯಸ್ಸಿನ ಮೇಲೆ ಏನು ಅತ್ಯಾಚಾರ ಮಾಡಿದಾನೆ, ಆಕ್ಚುಲಿ ಇದು ಒಂದು ಹೊರದೇಶದಲ್ಲಿ ಆಗಿದ್ರೆ ಆತನ ಒಂದು ಲೈಂಗಿಕ ಸಾಮಾನುಗಳನ್ನೇ ಕಟ್ ಮಾಡಿ ಹೋಗಿತ್ತಿದ್ರು. ಅಂತ ಘನಘೋರ ಕೃತ್ಯಗಳು ಕೃತ್ಯಗಳಿಗೆ ಶಿಕ್ಷೆ ಇದೆ ಹೊರಗಡೆ, ಕೊಲ್ಲಿ ರಾಷ್ಟ್ರಗಳಲ್ಲಿ ಆಗ್ಬೋದು, ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಆಗ್ಬೋದು. ಆದ್ರೆ ನಮ್ಮ ದೇಶದಲ್ಲಿ ದುರಂತ ನೋಡಿ ಇವತ್ತಿಗೂ ಕಠಿಣ ಶಿಕ್ಷೆಗಳು ಅನ್ನೋದು ಕೇವಲ ಮಾಯಾಮೃಗ ಇದ್ದಂತೆ ಬರುತ್ತೆ, ಮತ್ತೆ ಮಾಯ ಆಗತ್ತೆ. ಯಾಕೆ ನೋಡಿ, ನಾವು ಒಂದು ಇಂಗ್ಲಿಷ್ ನಲ್ಲಿ ಒಂದು ಒಳ್ಳೆ ಗಾದೆ ಇದೆ ನಮ್ಮಲ್ಲಿ, rules and regulation meant for broken. ಅಂದ್ರೆ ಕಾನೂನು ಸುವ್ಯವಸ್ಥೆಗಳಿಗೆ ಮುರಿಲಿಕ್ಕೆ ಅಂತ ಅದನ್ನ ದುರುಪಯೋಗ ಪಡಿಸ್ಕೋತಾ ಇದ್ದಾರೆ ನಮ್ಮ ಜನ. ಒಂದು ವೇಳೆ ಕಠಿಣ ಶಿಕ್ಷೆಗಳಂತ ಈ ಕೊಲ್ಲಿ ರಾಷ್ಟ್ರಗಳಲ್ಲಿ, ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಇರುವಂತ ಒಂದು ಕಠಿಣ ಶಿಕ್ಷೆಗಳನ್ನು ನಮ್ಮಲ್ಲಿ ಜಾರಿ ಆದ್ರೆ ಇಂಥ ಘಟನೆಗಳು ನಡೆಯೋದು ತುಂಬಾ ವಿರಳ. ವಿರಳ ಅಂದ್ರೆ ವಿರಳ, ಎಲ್ಲೋ ಒಂದು ನೀವು ಕನಸಿನಲ್ಲಿ ನೋಡದಂತಾಗತ್ತೆ. ಇಂಥ ಘನಘೋರ ಕೃತ್ಯಗಳು ನಡೆದಾಗ ಪೊಲೀಸರು ಕೂಡ ತಮ್ಮ ಮಾನವೀಯತೆ ಮೆರಿಬೇಕಾಗತ್ತೆ. ವಿಚಾರಗಳ ವಿಚಾರ ಆಮೇಲೆ ಸತಾಯಿಸಬಾರ್ದು ವಿಚಾರಣೆ ನೆಪದಲ್ಲಿ ಅನ್ನೋದೇ ನಮ್ ಕಳಕಳಿ. ನಾನು ನನ್ನ ಜೀವ ವರದಿಗಾರ ಜೀವನದಲ್ಲಿ ನೋಡಿದ್ದು ಇದೇ ನೆಪದಲ್ಲಿ ಬಹಳ ಒಂದು ಡಿಲೇ ಆಗತ್ತೆ. ಇದನ್ನು ಕೂಡ ಆ ನಮ್ ಬದಲಾವಣೆ ಆಗ್ಬೇಕು. ನಾನ್ ನೋಡಿದೀನಿ, ನನ್ನ ಅನುಭವಿಸಿದೀನಿ ನನ್ನ ಜೀವನದಲ್ಲಿ. ಕೆಲವೊಮ್ಮೆ ನನ್ನ ಹಣೆಯನ್ನು ಚಚ್ಕೊಂಡಿದ್ದೀನಿ, ಏನಪ್ಪಾ ಎಂತ ವ್ಯವಸ್ಥೆ ಇದೆ ನಮ್ಮಲ್ಲಿ ಅಂತ. ಅದಕ್ಕೆ ಇದು ಕೂಡ ಬದಲಾವಣೆ ಆಗ್ಬೇಕಂತ ನನ್ನ ನಾನು ಕೇಳ್ತಾ ಇರೋದು ನಿಮ್ಮ ಮಾಧ್ಯಮ ಮುಖಾಂತರ.
ಸಾಕಷ್ಟು ಸಂಘಟನೆಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು ಇಲ್ಲಿ. ಯಾಕಂತಂದ್ರೆ ಆ ಬಾಲಕಿ ಮೇಲೆ ಅತ್ಯಾಚಾರವಾಗಿರುವಂತವ್ರು ನೇರವಾಗಿ ನೀವು ವಿಡಿಯೋದ ಮುಖಾಂತರ ನಿಮಗೆ ಯಾವ ರೀತಿ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದನ್ನ ನೇರವಾಗಿ Kranti Samachar ನಿಮಗೆ ವಿವರ ವಿವರವಾಗಿ ನಿಮ್ಮ ಮುಂದೆ ಇಡ್ತಾ ಇದೆ. ಯಾವ ರೀತಿ ತಾಯಿ ಆ ಸಂಬಂಧಪಟ್ಟ ಆ ದೊಡ್ಡಪ್ಪ ಮತ್ತು ಚಿಕ್ ಚಿಕ್ಕಪ್ಪಗಳು ಮತ್ತು ಸಂಘಟನೆಗಳು ಯಾವ ರೀತಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾವೆ, ಅವನನ್ನ ನಮ್ಮ ಕೈಗೆ ಕೊಡಿ, ನಾವೇ ಅವನಿಗೆ ಪಾಠವನ್ನ ಕಲಿಸ್ತೇವೆ ಅನ್ನುವ ಮುಖೇನ ಅವರನ್ನ ಆ ನೇರವಾಗಿ ಅಧಿಕಾರಿಗಳಿಗೆ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಯಾಕೆಂತಂದ್ರೆ ಇಂತಹ ಪ್ರಶ್ನೆಗಳು ಎದ್ ಕಾಣ್ತಾ ಇರುವಂತದ್ದು. ಈ ರೀತಿ ಧಾರವಾಡದಲ್ಲಿ ನಡಿಬಾರ್ದಕ್ಕಂತ ಒಂದು ಘಟನೆ ಕೂಡ ನಡೆದು ಹೋಗಿದೆ. ಇದು ಯಾರು ಇಲ್ಲದ ಸಮಯದಲ್ಲಿ ಆ ಬಾಲಕಿಯನ್ನ ಪುಸಲಾಯಿಸಿ ಆ ಬಾಲಕಿಯ ಮೇಲೆ ಇಂತಹ ಹೀನ ಕೃತ್ಯವನ್ನ ಎಸ್ತ ಎಸ್ತಕ್ಕಂತ ಕದ್ರಪ್ಪ ಶೃಂಗೇರಿ ಅನ್ನ ಅಂತಕ್ಕಂತ ಒಬ್ಬ ವೃದ್ಧ, ಅರವತ್ತರ ವೃದ್ಧ ಈ ರೀತಿ ಮಾಡ್ತಾ ಇದ್ದಾನೆ ಅಂತಂದ್ರೆ ಯಾರಿಗೆ ಕೂಡ ಆಕ್ರೋಶ ಬರಲ್ಲ ಹೇಳಿ. ಯಾಕಂತಂದ್ರೆ ಇಂತಹ ಕೃತ್ಯಗಳು ಇವತ್ತು ನಾವು ದಿಟ್ಟ ಕ್ರಮ ತೆಗೆದುಕೊಳ್ಳದೆ ಹೋದ್ರೆ ಮುಂದೆ ಇನ್ನೂ ಅನಾಹುತಗಳು ಸಂಭವಿಸುವ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಾ ಇರೋದ್ರಿಂದ ಇಲ್ಲಿ ಜನರು ಭಯಭೀತರಾಗಿದ್ದಾರೆ, ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ಏನಾದ್ರೂ ಒಂದು ಪೊಲೀಸ್ ಇಲಾಖೆ ದಿಟ್ಟ ಕ್ರಮ, ಮೊದಲು ಕೂಡ ಹುಬ್ಬಳ್ಳಿಯ ಕೃತ್ಯ ಎಸಗುವ ಮುನ್ನ ಮತ್ತೊಂದು ಇಂಥ ಘಟನೆ ನಡೆದಿದೆ ಅಂದ್ರೆ ಜನ ಭಯಭೀತಗೊಂಡು ಸಾಕಷ್ಟು ನೋವಿನಲ್ಲಿದ್ದಾರೆ. ಈಗ ಆ ಕ್ರಮಕ್ಕೆ ಪೊಲೀಸರೇ ಮುಂದಾಗಿ ಇಂಥದ್ದೊಂದು ದಿಟ್ಟ ಕ್ರಮ ತೆಗೆದುಕೊಳ್ಬೇಕು. ಆ ನಡೆದಂತ ಘಟನೆಗಳನ್ನ ವಿವರವಾಗಿ ನಾವು ಆ ಸಂಘಟನೆಗಳು ಯಾವ ರೀತಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಆದ್ರೆ ಸಮಾಜದ ಮುಖಂಡರು ಕೂಡ ಯಾವ ರೀತಿ ಹೇಳ್ತಾ ಇದ್ದಾರೆ, ಆಮೇಲೆ ತಾಯಿ ತಂದೆ ಮತ್ತು ಏರಿಯಾದಲ್ಲಿ ಇರ್ತಕ್ಕಂತ ಸಾಕಷ್ಟು ಜನರು ಕೂಡ ಆ ಆ ಬಾಲಕಿಗೆ ಸಪೋರ್ಟ್ ಅನ್ನು ಮಾಡ್ತಾ ಇದ್ದಾರೆ. ಅಂತದನ್ನ ವಿಡಿಯೋಗಳನ್ನ ವಿವರವಾಗಿ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡುವಂತ ಕ್ರಾಂತಿ ಸಮಾಚಾರ ಪ್ರಯತ್ನ ಮಾಡಿದೆ. ದಯವಿಟ್ಟು ನೀವು ಅದನ್ನ ಯಾವ ರೀತಿ ಇದೆ ಅನ್ನೋದನ್ನ ನಿಮ್ಮ ವೀಕ್ಷಕರೇ ನೀವೇ ನೋಡಿ, ಯಾವ ರೀತಿ ನಿಮಗೆ ಅಭಿಪ್ರಾಯ ಆಗ್ತಾ ಇದೆ ಅನ್ನೋದು ನೀವು ಕೂಡ ಇದರ ಬಗ್ಗೆ ಯಾವ ರೀತಿ ವರದಿಯನ್ನ ನಿಮ್ಗೆ ಸಲ್ಲಿಸ್ತೀರಿ ಕ್ರಾಂತಿ ಸಮಾಚಾರಕ್ಕೆ ಅನ್ನೋದಂತ ನೀವು ನೇರವಾಗಿನೇ ನಿಮಗೆ ಆ ವಿಡಿಯೋ ಮುಖೇನ ತೋರಿಸ್ತಾ ಇದ್ದೇವೆ.
ಏನೇನ್ ಮಾಡೋದು ಮಾಡಿ ಬಂದು ಆ ಹುಡ್ಗಿಗ್ ಜೀವ ಬೆದರಿಕೆ ಹಾಕಿ ಯಾರಿಗಾದ್ರೂ ಹೇಳಿದ್ರ ಕೊಂದು ಬಿಡ್ತೇನೆ ನಿನ್ನಂತ ಹೇಳಿ ಇನ್ನೊಬ್ಬ ಹುಡುಗಿನ ಕರ್ಕೊಂಬಾ ಅಂತ ಹೇಳಿ ರೊಕ್ಕ ನೂರ್ ರೂಪಾಯಿ ಕೊಟ್ಟು ಕಳ್ಸ್ಯಾನ್ರಿ ಅವನು.
ಕದ್ರಪ್ಪ.
ಅಯ್ಯೋ ಕದ್ರಪ್ಪ ಶೃಂಗೇರಿ ರೀ, ನಮ್ಗ ಮಾವ ಆಗ್ಬೇಕ್ರಿ. ನಮ್ದು ಅವ್ರದು ಏನು ದ್ವೇಷ ಇಲ್ರಿ.
ಏನು ದ್ವೇಷ ಇಲ್ರಿ, ಏನಿಲ್ಲ.
ಬೆಳಿಗ್ಗೆ ಎದ್ರ ಅವ್ರ ಮನ್ಯಾಗ ನಾವ್ ಚಾ ಕುಡಿತೇವ್ರಿ, ನಮ್ ಮನ್ಯಾಗ ಅವ್ರು ಚಾ ಕುಡಿತಾರಿ ಅಂತ ಅವ್ರ ಹಿಂಗ್ ಮಾಡ್ಯಾರ್ರಿ. ನಾವು ಹಳ್ಳಿ ಮೇಲೆ ವ್ಯಾಪಾರ ಗಡ್ಡಾಡ್ತೀವ್ರಿ, ಕೂದ್ಲ ವ್ಯಾಪಾರ ಮಾಡ್ತೇವ್ರಿ. ಅವನು ಮೋಡ್ಕಾ ಸ್ಕ್ರಾಪ್ ಅಡ್ಡಿ ಐತಿ, ಅವ್ನು ಎಲ್ಲದ ನಮ್ಗ್ ಗೊತ್ತಿಲ್ಲ ಸರ್.
ಅಲ್ಲೇ ಅದ, ಇಲ್ಲೇ ಅದ.
ನಮ್ ಕೈಯಾಗ ಕೊಟ್ರ ನಾವ ಏನಾದ್ರು ಒಂದ್ ಮಾಡ್ತೇವ್ರಿ.
ಏನ್ ಮಾಡೋದಿಲ್ಲ, ಅವ್ನ್ ಕೊಂದ ಬಿಡ್ತೀವಿ ಸರ.
ನನ್ನ ಹೆಸರು ದಾಂಡೇಲಪ್ಪ.
ನಿಮ್ಮ ಮಗ.
ಕಳೆದ ಎರಡು ದಿನಗಳ ಹಿಂದೆ ನಮ್ಮ ದಾಂಡೇಲಪ್ಪ ಎನ್ನುವ ಪರಿಶಿಷ್ಟ ಪಂಗಡದ ವ್ಯಕ್ತಿಯ ಮಗಳ ಮೇಲೆ ಒಂದು ದೈಹಿಕ ಹಲ್ಲೆ ಆಗಿದೆ ಮತ್ತು ಅತ್ಯಾಚಾರ ಆಗಿದೆ ಅಂತ ಹೇಳಿ ಈಗ ಆ, ಸರ್ಕಾರಿ ದವಾಖಾನೆಯಲ್ಲಿ ದೃಢಪಟ್ಟಿದೆ. ಡಾಕ್ಟರ್ ಟೆಸ್ಟ್ ಎಲ್ಲ ಆದ್ಮೇಲೆ ಎಫ್ ಐ ಆರ್ ಸಹ ಆಗಿದೆ. ಈಗ ನಮ್ಮ ಎಲ್ಲರ ಒಕ್ಕೂರಿನ ಡಿಮಾಂಡ್ ಏನಪ್ಪಾ ಅಂದ್ರೆ ಈ ಅತ್ಯಾಚಾರಿಗೆ ಒಂದು ಸೂಕ್ತವಾದಂತ ಕಾನೂನು ಪ್ರಕಾರ ಶಿಕ್ಷೆ ಆಗ್ಬೇಕು. ಅದ್ರ ಜೊತೆಗೆ ಕಾನೂನಿನ ಪರಿಧಿಯನ್ನು ಮೀರಿ ಸಾಮಾಜಿಕ ವ್ಯವಸ್ಥೆಯಲ್ಲೂ ಸಹ ಆತನಿಗೆ ಶಿಕ್ಷೆ ಆಗಬೇಕಾದ ಅವಶ್ಯಕತೆ ಇದೆ. ಯಾಕೆಂದ್ರೆ ಇದೆಲ್ಲ ದುಡಿಯುವ ವರ್ಗದ ಜನ, ಮಕ್ಕಳನ್ನ ಎಲ್ಲಾ ಜನ ಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ. ತಂದೆ ತಾಯಿ ಇಬ್ರು ಕೆಲ್ಸಕ್ಕೆ ಹೋಗತಕ್ಕಂತ ಅನಿವಾರ್ಯತೆ ಇದೆ. ಇಬ್ರು ದುಡಿದ್ರೆ ಹೊಟ್ಟೆ ತುಂಬಂಗಿಲ್ಲ ಅಂತ ಪರಿಸ್ಥಿತಿನಲ್ಲಿ ನಾವಿದ್ದೇವೆ. ಅಂತ ಸಂದರ್ಭದಲ್ಲಿ ಮಕ್ಕಳನ್ನು ಸಹ ಇನ್ ಎಲ್ಲಿ ಕಟ್ಕೊಂಡು ಹೋಗೋದು, ಅವ್ರಿಗೆ ರಕ್ಷಣೆ ಹೇಗ್ ಕೊಡೋದು? ಅದಕ್ಕೆ ಈ ತರದ ಕೃತ್ಯ ಆದಾಗ ಇದು ಒಂದು ಮಾದರಿಯ ಶಿಕ್ಷೆ ಆದ್ರೆ ಇದು ಸಮಾಜದಲ್ಲಿ ಈ ತರದ ದುಷ್ಟ ಯೋಚನೆಗಳನ್ನ ಮಾಡ್ತಕ್ಕಂಥ ಜನತೆಗಳಿಗೆ ಜನರಿಗೆ ಒಂದು ಸ್ಪಷ್ಟ ಸಂದೇಶ ಹೋಗ್ಬೇಕಂತ ಹೇಳಿ ನಾನು ಹುಬ್ಬಳ್ಳಿ ಧಾರವಾಡದ ಪೊಲೀಸ್ ಕಮಿಷನರ್ ಸಿ ಶಶಿಕುಮಾರ್ ಅನ್ನು ಒತ್ತಾಯಿಸ್ತೀನಿ.
ಹಸಿರು ದಳ ಅಂತ ನಮ್ದು ಎನ್ ಜಿ ಒದಲ್ಲಿ ನಾವು ಕೆಲಸ ಮಾಡ್ತೀವಿ. ಏನ್ ಚಿಂದಿ ಆಯ್ತಾರಲ್ಲ, ಕೂದಲು ವ್ಯಾಪಾರಿ ಮಾಡ್ತೀವಿ. ಇವ್ರಿಗೆ ಏನೇ ಸೋಷಿಯಲ್ ಸೆಕ್ಯೂರಿಟಿ ಆಗಿರ್ಬೋದು, ಪ್ರತಿಯೊಂದು ಇವ್ರದ್ದೆಲ್ಲ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಪ್ರತಿ ಹೆಲ್ತ್ ಕ್ಯಾಂಪ್ ಎಲ್ಲ ಪ್ರೋಗ್ರಾಮ್ಸ್ ನಾವು ಕಂಡಕ್ಟ್ ಮಾಡ್ತಾ ಇರ್ತೀವಿ. ಅವಾಗ ಅವಾಗ ಅವ್ರ area good touch bad touch ಬಗ್ಗೆ ಅವೇರ್ನೆಸ್ ಕೊಡ್ತಿರ್ತೇವೆ ಇವ್ರಿಗೆ. ಆದ್ರೆ ಮೊನ್ನೆ ಮೂರು ಗಂಟೆಗೆ ಸಿಚುವೇಶನ್ಸ್ ಏನಾಗಿದೆ ಅಂದ್ರೆ, ಅವ್ರಿಗೆ ಈ ತರ ಆಗಿದೆ ಅಂತೇಳಿ, ಇವ- ಹಿಂಗೆಲ್ಲ ಮಾಡಿದ್ದಾರೆ ಮೇಡಮ್ ನಮ್ಮ ಏರಿಯಾದಲ್ಲಿ ಅಂತೇಳಿ, ನಮ್ ರಿಲೇಷನ್ ಅಂತ ನಮಗ್ ಕಾಲ್ ಬಂದಿತ್ತು. ಆವಾಗ ನಾವು ಅಲ್ಲಿ ಆ, ಇವ್ರ ಏರಿಯಾ ಇದಕ್ ಹೋದ್ವಿ. ಡೈರೆಕ್ಟ್ ಏನಾದ್ರು ಅವರು ಪೊಲೀಸ್ ಸ್ಟೇಷನ್ ಬಂದಿದ್ರು, ಉದಯಗಿರಿ ಪೊಲೀಸ್ ಸ್ಟೇಷನ್ ಬಂದಿದ್ರು. ಒಂದೂವರೆ ಸುಮಾರು. ಅವ್ರಿಗೆ ಗೊತ್ತಿಲ್ಲದೆ ಮಗುವಿಗೆ ಗೊ- ಏನ್ ಮಾಡಿಸ್ಬೇಕು ಅದೆಲ್ಲ ಅವ್ರಿಗೇನು ಗೊತ್ತಿಲ್ಲದೆ ಬೆಳಗ್ಗೆಲ್ಲ ಸ್ನಾನ ಗೀನ ಮಾಡಿಸಿ ಕರ್ಕೊಂಡ್ ಬಂದಿದ್ದಾರೆ ಪೊಲೀಸ್ ಸ್ಟೇಷನ್ಗೆ. ಒಂದೂವರೆ ಸುಮಾರು ನಾವ್ ಅಲ್ಲೇ ಇದ್ವಿ. ನಿನ್ನೆ ಎರಡ್ ಗಂಟೆಗೆ ನಾವ್ ಅಲ್ಲಿ ಹೋದ್ವಿ, ಇವ್ರು ಮುಂಚೆನೆ ಹೋಗಿದ್ರು. ಅದಾದ ತಕ್ಷಣ ಹುಡುಗಿಗೆಲ್ಲ ಎಫ್ ಐ ಆರ್ ಮುಗಿಸ್ಕೊಂಡು ಆ, ಒಂದ್ ನಿನ್ನೆ ಸೆವೆನ್ ಸಿಕ್ಸ್ ತರ್ಟಿ ಅಲ್ವಾ, ಸ- ಆರೂವರೆ ಸುಮಾರು ನಾವ್ ಇಲ್ಲಿ ಬಂದು ಮಗುವಿಗೆ ಅಡ್ಮಿಟ್ ಮಾಡಿ ಎಲ್ಲ ಮಾಡಿ ಹೋಗಿದೀವಿ. ಇವಾಗ ಈ ಮಗುವಿಗೆ ನ್ಯಾಯ ಸಿಗ್ಬೇಕು ಅನ್ನೋದೇ. ಈ ತರ ಆದ್ರೆ, ಯಾಕಂದ್ರೆ ಅವರೆಲ್ಲ ಮಗುವಿನ ಬಿಟ್ಬಿಟ್ಟು ಚಿಂದಿ ಆಯಕ್ ಹೋಗ್ತಿರ್ತಾರ. ಅಂತ ಮಗುವಿಗೆ ಈ ತರ ಆಗೋದ್ರಿಂದ ಆ- ಆ- ಆ ಮಗುವಿಗೆ ನ್ಯಾಯ ಸಿಗ್ಬೇಕು ಅನ್ನೋದು ಒಂದೇ.